ಮಾಡ್ಬೇಕಾ ಅವಾಗ ಡಿಫೆಂಡ್ ಮಾಡ್ಕೋಬೇಕು. ಆ ಪಾಯಿಂಟ್ ಬಂತೆ ನಾವು.
ನಿಂತ್ಕೊ, ಅವನು ಹೇಳ್ತಾನೆ.
ಆ ಓ, ಜಗನ್ಮೋಹನ್ ರೆಡ್ಡಿ ಸಿ ಎಮ್.
ಜಗನ್ಮೋಹನ್ ರೆಡ್ಡಿ.
ಹಾಂ, ನೀನು?
ವಂಶಿಕೃಷ್ಣ.
ವಂಶಿ ಕೃಷ್ಣ. ಏನು ಇವಾಗ ಆಡ್ತಿರೋದು ನೀವು? ಯಾವ್ದು ಗೇಮು? ಹತ್ರ ಬಾ ನೀನು ಸ್ವಲ್ಪ. ಕರಾಟೆನಾ? ಮಾಡಿ ತೋರಿಸು. ಕರಾಟೆನಾ ನಿಂದು? ಯಾ ಯಾವುದು? ಹಾಂ, ಗಟ್ಕ.
ಗಟ್ಕ.
ಮತ್ತೆ ಕರಾಟೆ ಅಂತೀಯಲ್ಲೋ, ಯಾಕೋ ಗೊತ್ತಾಗಲ್ಲ ಅಂತ ನನಗೆ. ಹೇಳು ಹೇಳು, ಮಾಡು ಒಂದು ಡೆಮೋ ತೋರಿಸಿ. ಹಾಂ, ಆ ಥರನಾ?
ಅದು ಫಸ್ಟ್ ಇದು.
ಏನದು ಹಂಗೆ ಮಾಡಬೇಕಾ?
ಹ್ಞೂ, ಹಂಗೆ ಮಾಡಬೇಕು.
ಓಕೆ.
ನಮಸ್ಕಾರ.
ಹಾಂ, ನಮಸ್ಕಾರ. ಓ, ಅದು ಇದನ್ನ ಮಾಡಬೇಕಾ ಅವಾಗ ಡಿಫೆಂಡ್ ಮಾಡ್ಕೋಬೇಕು. ಆ ಪಾಯಿಂಟ್ ಬಂತೇನಾ ಅವನಿಗೆ?
ಹಾಂ, ಅಲ್ಲಿಗೆ ಹೊಡೆದ್ರೆ, ಕಾಲಿಗೆ ಹೊಡೆದ್ರೆ ಒನ್ ಪಾಯಿಂಟು.
ಎಷ್ಟು ಪಾಯಿಂಟ್ ಬಂತು? ಕಾಲಿಗೆ ಹೊಡೆದ್ರೆ ಒಂದು ಪಾಯಿಂಟಾ?
One point.
ಹಾಂ ಹಾಂ
ಚೆಸ್ಟಿಗೆ ಹೊಡೆದ್ರೆ ಟೂ ಪಾಯಿಂಟು. ಮತ್ತೆ ಹೆಡ್ಡಿಗೆ ಹೊಡೆದ್ರೆ ಟೂ ಪಾಯಿಂಟು, ಬೆನ್ನಿಗೆ ಹೊಡೆದ್ರೆ ತ್ರೀ
ಹಾಂ,
ಹೆಡ್ಡಿ ಹೊಡೆದ್ರೆ ತ್ರೀ ಪಾಯಿಂಟು,
ಪಾಯಿಂಟು.
ಬೆನ್ನಿಗೆ ಹೊಡೆದ್ರೆ ತ್ರೀ ಪಾಯಿಂಟಾ?
ಹಾಂ
ಕತ್ತು ಕೊಟ್ರೆ ಎರಡು.
ಕತ್ತಿಗೆ ಹೊಡೆದ್ರೆ ಎರಡಾ? ಓಕೆ ಓಕೆ.
ಹೆಡ್ಡಿ ಹೊಡೆದ್ರೆ ಮೂರು.
ಎಡ್ ಓ, ಆ ಥರ ಅಂತಾನೆ ಇರ್ಬೇಕು. ಹೊಡೆದಲ್ಲ ಇವನು ಮೇಲಕ್ಕೆ. ಎಷ್ಟು ಪಾಯಿಂಟು?
ತ್ರೀ ಪಾಯಿಂಟು. ಇವ್ ಟೂ ಪಾಯಿಂಟ್.
ಹಾಂ ಹಾಂ, ಓಕೆ ಓಕೆ. ಅವಳು ಹೊಡೆದ್ನಲ್ಲ ಇವನು, ಅದೇನಕ್ಕ ಕೈ ಹಿಡ್ಕೊಂಡಿದ್ದ ಮೇಲ್ಗಡೆ?
ಅದು ಫರಿ ಸೊಟ್ಟಿ.
ಮೇಲೆ
ಹಿಂಗೆ ಡಿಫೆನ್ಸ್ ಮಾಡಬೇಕು.
ಫರಿನಾ? ಅದನ್ನೇ ಡಿಫೆನ್ಸ್ ಮಾಡ್ಬೋದಲ್ಲ, ಮುಂದೆ ಅನ್ಬೋದು.
ಹ್ಞೂ, ತಲೆ ಪ್ರೊಟೆಕ್ಟ್.
ತಲೆಗೆ ಪಾಯಿಂಟ್ ಬರಿಬಾರ್ದು ಅಂತನಾ?
ಹ್ಞೂ
ಈ ಕತ್ತಿ ಇದನ್ನ ಇವನ್ ಕತ್ತಿ ತಡೆಯೋಕ್ಕಾಗಲ್ಲ.
ಹ್ಞೂ
ಓಕೆ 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 ಓಕೆ. ಹೌದಾ? ಈಗ ಯಾರೋ ಪಾಯಿಂಟ್ ಹೇಳೋ ಎಷ್ಟು ಅಂತ.
ಅವನಿಗೆ ಟೂ ಪಾಯಿಂಟು, ಇವನಿಗೆ ತ್ರೀ ಪಾಯಿಂಟು.
ಹಾಂ, ಹೇಳೋ, ಮಾಡೋ. ಹಾಂ, ಏ ಹೇಳು, ಚಪ್ಪಾಳೆ ಹೊಡಿರೋ. ಓಲಿ, ಯಾರು ಗೆದ್ರು ಏನು ಗೊತ್ತಾಗ್ತಿಲ್ಲ. ಹೊಡಿರೋ ಒಂದು ಚಪ್ಪಾಳೆ.
ಇನ್ನ ಆಡ್ತಿದ್ದಾರೆ.
ಸರ್ ಗೆದ್ಮೇಲೆ.